ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಇವತ್ತಿನ ವಿಡಿಯೋ ಏನಪ್ಪ ಸ್ಪೆಷಲ್ ಅಂದರೆ, ನಮಗೊಬ್ಬರು ಚಿರಪರಿಚಿತರು ಮಹಮ್ಮದ್ ಜಾಫರ್ ಶಾದಿಕ್ ಅಂತ ಹೇಳಿ, ಪಿ ಡಬ್ಲ್ಯೂ ರಿಟೈರ್ಡ್ ಇಂಜಿನಿಯರು, ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಅವ್ರ ಮಕ್ಕಳು ಕೂಡ ಒಳ್ಳೆ ಒಳ್ಳೆ ಎಜುಕೇಟು, ಚೆನ್ನಾಗಿದ್ದಾರೆ, ತುಂಬ ಅನುಕೂಲವಾಗಿದ್ದಾರೆ. ಆ ವ್ಯಕ್ತಿ ಬಗ್ಗೆ ಏನು ಕೇಳ್ತಾ ಇದ್ದೀನಿ ಅಂದರೆ, ಅವರು ಒಬ್ಬ ಮುಸ್ಲಿಂ ವ್ಯಕ್ತಿ ಆಗಿದ್ದರೂ ಕೂಡ ನಮ್ಮ ಹಿಂದೂ ಸಂಪ್ರದಾಯವನ್ನು ಪಾಲಿಸ್ತಾರೆ. ಹಿಂದೂಗಳ ಹಬ್ಬಗಳನ್ನು ಅವರೇ ಅವ್ರ ಊರಿನಲ್ಲಿ ವಹಿಸ್ಕೊಂಡು ಮಾಡ್ತಾ ಇದ್ರಂತೆ. ಹಿಂದೂ ಹಬ್ಬ ಮಾಡೋದು ಮತ್ತು ಇವತ್ತು ಕೂಡ ಏನು ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಇದೆ, ಅಲ್ಲಿ ಆರ್ಕೆಸ್ಟ್ರಾ ಕಾರ್ಯಕ್ರಮ ಅವ್ರ ಸ್ವಂತ ಖರ್ಚಿನಲ್ಲಿ ಅವರೇ ವಹಿಸ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಏನೋ ಒಂದು ಹೇಳಬೇಕು ಅಂತ ನನಗೊಂದು ಮನಸ್ಸಿನಲ್ಲಿ ಅನ್ನಿಸ್ತು, ಹಾಗಾಗಿ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಜೊತೆಗೆ ಆ ಊರಿನ ಅವರ ಬಾಲ್ಯ ಸ್ನೇಹಿತರು ಒಂದಿಬ್ಬರು ಮಾತಾಡಿದ್ದಾರೆ. ಜೊತೆಗೆ ಹಬ್ಬದ್ದು ಆ, ದೇವಸ್ಥಾನದ್ದೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಕೊನೆಗಂಟ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ದೇವಸ್ಥಾನ ಉದ್ಘಾಟನೆಗೆ ಎಲ್ಲ ಥರ ದೇವರುಗಳನ್ನ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಜೊತೆಗೆ ಇಲ್ಲಿ ಹೋಮ ಎಲ್ಲ ಆಗಿದೆ. ನಿಮಗೆ ದೇವಸ್ಥಾನ ಮೂಲ ದೇವರು ತೋರಿಸ್ತೀನಿ. ಇದು ಪಾತಾಳ ಲಿಂಗೇಶ್ವರ ಅಂತ ಹೇಳಿ, ಇದು ಪಾತಾಳ ಲಿಂಗೇಶ್ವರ ದೇವಸ್ಥಾನ.
ಈಶ್ವರ, ಪಾತಾಳಲಿಂಗೇಶ್ವರ ಅಂತ ಇದರ ಇತಿಹಾಸ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಸಿಂಹ ಅಂತ. ನಾನು ಪ್ರಾಥಮಿಕ ಶಾಲೆಯ ಹೆಡ್ ಮಾಸ್ಟರ್ ಆಗಿ ರಿಟೈರ್ಡ್ ಆಗಿದ್ದೇನೆ. ಒಂದು ದಿವಸ ತುಂಬಾ ಅಕ್ಕಪಕ್ಕದ ಎಲ್ಲ ಗ್ರಾಮಗಳಿಂದ ಭಕ್ತ ಮಹಾಶಯಗಳು ಆಗಮಿಸಿದ್ದಾರೆ. ಈ ಸಂಜೆ ಒಂದು ರಸಮಂಜರಿ ಕಾರ್ಯಕ್ರಮ ಕೊಡ್ಲಿಕ್ಕೆ ನಮ್ಮ ಬಾಲ್ಯ ಸ್ನೇಹಿತ ಜಾಫರ್ ಅವರು ಇಂಜಿನಿಯರ್ ಆದ್ರೂ ನಾವು ಮೇಷ್ಟ್ರಾದ್ವಿ. ಅವರು ಉತ್ಸಾಹದಿಂದ ಬಂದು ಈ ಎಲ್ಲಾ ಕಾರ್ಯಕ್ರಮ, ನಮ್ಮೆಲ್ಲ ಹಬ್ಬ ಹರಿದಿನಗಳಲ್ಲಿ ಇಂತಹ ದೇವಾಲಯದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ಅದು ನಮ್ಗೆ ತುಂಬಾ ಸಂತೋಷ. ಇದೇ ರೀತಿ ಎಲ್ಲರೂ ಸೌಹಾರ್ದಯುತವಾಗಿ ಇಂತಹ ಕಾರ್ಯಕ್ರಮಗಳು ನೆರವೇರಲಿ ಅಂತ ಕೂಡ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನನ್ನ ಹೆಸರು ಮೋಹನ್ ಕುಮಾರ್ ಬಿ ಎಲ್ ಅಂತ. ನಾನು ಇಲ್ಲಿ ಆ, ಹೊಸದುರ್ಗ ಅಲ್ಲಿ ಆ, ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮೂರಿನಲ್ಲಿ ಇವತ್ತು ಪಾತಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಒಂದು ಉದ್ಘಾಟನಾ ಕಾರ್ಯಕ್ರಮ. ಅಂದ್ರೆ ದೇವಸ್ಥಾನ ತುಂಬಾ ದಿವಸದಿಂದ ಇತ್ತು, ಆದ್ರೆ ಇದನ್ನ ಪುನರ್ ನಿರ್ಮಾಣ ಮಾಡಿಬಿಟ್ಟು ಎಲ್ಲರೂ ಕೂಡ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಮಗೂ ಕೂಡ ಈ ಕಾರ್ಯಕ್ರಮ ನೋಡ್ಲಿಕ್ಕೆ ತುಂಬಾ ಉತ್ಸುಕರಾಗಿ ನಾವು ಅಲ್ಲಿಂದ ಬಂದಿದೀವಿ. ಮತ್ ನಾವು ಇಲ್ಲೇ ಸುಮಾರು ಇನ್ನ ಎರಡ್ ಮೂರ್ ನಾಲ್ಕು ದಿವಸ ಇಲ್ಲೇ ಇದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀವಿ. ನಿಜವಾಗ್ಲೂ ಕೂಡ ನೋಡಿ, ಬೆಂಗಳೂರಿಂದ ಬಂದು ಎಲ್ಲರೂ ಕೂಡ ಈ ರೀತಿ ಪ್ರೋತ್ಸಾಹ ಮಾಡ್ತಿರೋದು, ನಮ್ಮ ಜಾಫರ್ ಸಾದಿಕ್ ಅವರು ಬಂದು ಅವರು ಕೂಡ ಕಾರ್ಯಕ್ರಮ ಕೊಡ್ತಿರೋದು, ಇವೆಲ್ಲವೂ ಕೂಡ ನಮ್ಗೆ ತುಂಬಾ ಸಂತಸವನ್ನ ತಂದಿದೆ.
ಹಲೋ, ನಮಸ್ಕಾರ. ನಾನು ಮೊಹಮ್ಮದ್ ಜಾಫರ್ ಸಾದಿಕ್ ಅಂತ, retired executive engineer, P W D. ನಾವು ಹುಟ್ಟಿದ್ದು ಇದೇ. ಎಲ್ಲ ಹಿಂದೂಗಳು, ಮುಸ್ಲಿಮ್ಸು, ಎಲ್ಲ ಜನಾಂಗ ಇದ್ದಾರೆ. ಈ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಅಂತ ಹೇಳ್ತಾರೆ ಈ ಈ ದಿನ ಕಾರ್ಯಕ್ರಮ. ಆ, ಪಾತಲಿಂಗೇಶ್ವರ ಅಂತ ದೇವಸ್ಥಾನ ಇರೋದು ಪುನರ್ ಪ್ರತಿಷ್ಠಾ. ನಾವು ಹುಟ್ಟಿ ಬೆಳೆದಿರೋ ಊರು. ನಾವು ಯಾವಾಗಲೂ ಚಿಕ್ಕ ಹುಡುಗರಾಗಿದ್ದಾಗ ಈ ದೇವಸ್ಥಾನದ ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದು, ಈಗಲೂ ಅದೇ, ನಾವು ಅದನ್ನು ಬಿಟ್ಟಿಲ್ಲ. ನಮ್ಮ ಮನಸ್ಸು ಸಂತೋಷದಿಂದ ನಾನು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಆ, ನಾನು ಮುಸ್ಲಿಂ ಆಗಿದ್ರು ಮಂತ್ರಾಲಯ, ಶ್ರೀಶೈಲ, ಧರ್ಮಸ್ಥಳ, ಆಮೇಲೆ ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡಿದ್ದೀನಿ ನಾನು. ಆ, ತಮಿಳುನಾಡಲ್ಲಿರೋ ಎಲ್ಲ ದೇವಸ್ಥಾನ ನೋಡಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮೂರಲ್ಲಿ ಕಾರ್ಯಕ್ರಮ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಬಂದೆ. ನಾವು ಇಲ್ಲಿ ಎಲ್ಲರೂ ಯಾವುದೇ ಜನಾಂಗದವರಿದ್ರು ಇಲ್ಲಿ ಸೌಹಾರ್ದತೆ ನಮ್ಮ ಊರಲ್ಲಿ ಬಹಳ ಚೆನ್ನಾಗಿದೆ. ಇದು ತುಂಬಾ ಒಳ್ಳೆ ಕಾರ್ಯಕ್ರಮ. ನಾವು ಇಲ್ಲಿ ಊರಲ್ಲಿ ವರ್ಷಕ್ಕೊಂದ್ಸರಿ ಊರಹಬ್ಬ ಅಂತ ನಾವು ಆಚರಿಸ್ಕೊಂಡ್ ಬರ್ತಾ ಇದ್ದು. ಊರಹಬ್ಬ ಅಂದ್ರೆ ಎರಡು ದಿನ, ವರ್ಷದಲ್ಲಿ ಎರಡು ದಿನ ಆ, ಕಾರ್ಯಕ್ರಮ ಮಾಡ್ತಾ ಇದ್ದು ಊರ ಹಬ್ಬ ಅಂತ. ಊರಹಬ್ಬ ಅಂದ್ರೆ ಆ, ಎರಡು ದಿನ ಆಟ ಪಾಠಗಳು, ದೊಡ್ಡವರಿಗೆ, ಹಿರಿಯರಿಗೆ ಆ ಆಡೋ ಅಂತ ಆಟಗಳು ಅವ್ರಿಗೆ ಮಾಡಿಸ್ತಾ ಇದ್ದು, ಮಕ್ಳಿಗೆ ಆಟ ಆಡೋ ಮಕ್ಳಿಗೆ ಮಾಡಿಸ್ತಾ ಇದ್ದು. ಎಲ್ಲ ಮಾಡಿಸಿ ಒಂದಿನ ಊಟ ಹಾಕ್ಸಿ ಕೊನೆಯ ದಿನ ಮನರಂಜನಾ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದು. ಈ ಈಗ ಈ ಊರ್ ಈ ದೇವಸ್ಥಾನ ಪ್ರತಿಷ್ಠಾಪನೆ ಪುನರ್ ಪ್ರತಿಷ್ಠಾಪನೆ ಮಾಡ್ತಿರೋದ್ರಿಂದ ನಮ್ಗೆ ಬಹಳ ಸಂತೋಷ ಆಗಿದೆ. ನಾನು ಬೆಂಗಳೂರಿಂದ ಇಲ್ಲಿ ಕಾರ್ಯಕ್ರಮ ನೀಡೋಕ್ಕಾಗಿ ನಮ್ಮ ಒಂದು ಗ್ರೂಪನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ನನಗಂತೂ ನಮ್ಮೂರಿನ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬಾ ಹೆಮ್ಮೆ. ನಮ್ಮೂರಿನವರು ನಮ್ಗೆ ಬಹಳ ಆದರದಿಂದ ಸ್ವಾಗತ ಮಾಡಿದ್ದಾರೆ.